Hello friends, welcome back to my channel Lekha Priya's Multi Purpose channel. ಇವತ್ತಿನ ವಿಶೇಷ ಏನು ಅಂದರೆ, ನಾನು ಆಯಿಲಿಂಗ್ ಮಾಡ್ಕೊಂಡಿದ್ದೀನಿ ಹೇರ್ಸಿಗೆ. ಸೊ ಇವತ್ತು ಆಬ್ವಿಯಸ್ಲಿ ಏನಾದರೂ ಹೇರ್ ಒಂದು ಬೆನಿಫಿಟ್ಸ್, ಹೇರ್ ಪ್ರಾಬ್ಲಮ್ಸ್ಗೆ ಏನಾದರೂ ರೆಮಿಡೀಸ್ ಹೇಳ್ಕೊಡ್ತೀನಿ ಅಂತಲೇ ಅರ್ಥ ಅಲ್ವಾ? ಸೊ ಇವತ್ತಿನ ಒಂದು ರೆಮಿಡಿ ತುಂಬಾ ಎಫೆಕ್ಟಿವ್ ಒಂದು ಹೇರ್ ಮಾಸ್ಕ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ನಮ್ಮ ಹೇರ್ ಒಂದು ಬುಡಕ್ಕೆ, ಸ್ಕ್ಯಾಲ್ಪಿಗೆ ಅಂತ ಈ ವಿಡಿಯೋನ ನಾನು ಮುಂದುವರಿಸ್ತಾ ನಿಮಗೆ ಈ ವಿಡಿಯೋ ನೋಡ್ತಾ ನೋಡ್ತಾ ಖಂಡಿತವಾಗಿಯೂ ಅರ್ಥವಾಗುತ್ತೆ. ಸೊ ಹಾಗಾದರೆ ಬನ್ನಿ, ಈ ಹೇರ್ ಪ್ಯಾಕ್ ಯಾವ ರೀತಿ ಏನೇನು ಹಾಕ್ಕೊಂಡು ಮಾಡ್ಕೋಬಹುದು ಅಂತ ನೋಡ್ಕೊಂಬರೋಣ. ಸೊ ಬನ್ನಿ, ಈ ಒಂದು ಹೇರ್ ಪ್ಯಾಕ್, ಎಫೆಕ್ಟಿವ್ ಆಗಿರುವಂಥ ಹೇರ್ ಪ್ಯಾಕ್ ಯಾವ ರೀತಿ ಮಾಡ್ಕೋಬಹುದು ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನು ಒಬ್ವಿಯಸ್ಲಿ ನೀಮ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹೇರ್ ಲೆಂತ್ ಇದೆ, ನಿಮಗೆ ಗೊತ್ತು. ಸೊ ನನಗೆ ಒಂದು 3 ಸ್ಪೂನ್ ಅಂತೂ ಬೇಕು. ಎಸ್, ನೀವು ಯಾವುದೇ ಬ್ರ್ಯಾಂಡಿನ ನೀಮ್ ಪೌಡರ್ನ ಯೂಸ್ ಮಾಡ್ಬೋದು. ಆನ್ಲೈನಲ್ಲಿ ಸಿಕ್ಕೋಗುತ್ತೆ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ಧಾರಾಳವಾಗಿ ಸಿಗುತ್ತೆ ಅಂತ ಹೇಳಿದ್ನಲ್ಲ ಈ ನೀಮ್ ಪೌಡರ್. ಇದ್ರ ಜೊತೆಲಿ ನಾನು ಒಂದು ಸಂಪೂರ್ಣ ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಏನು ಕುಡಿತೀವಲ್ಲ ಆ ನೀರು, ಕುಡಿಯೋ ನೀರನ್ನು ನೋಡ್ಕೊಂಡು ನಾವೀಗ ಹಾಕೋಬೇಕು. ನಾನು ಕೈಯಲ್ಲೇ ಕಲಿಸ್ಕೊತಾ ಹೋಗ್ತೀನಿ. ಫ್ರೆಂಡ್ಸ್, ಈ ಒಂದು ಪ್ಯಾಕ್ ತುಂಬಾ effective. Don't skip the video. ನಾನು ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ ಇದರಿಂದ ಮೋರ್ ಬೆನಿಫಿಟ್ಸ್ ಏನೇನು ಅಂತ. ಒಂದು ಕೂಡ ಗಂಟಿರಬಾರ್ದು. ಒಂದು ಕೂಡ ಇದರಲ್ಲಿ ಲಂಪ್ಸ್ ಇರಬಾರ್ದು. ಇಷ್ಟು ಸಾಕು ಅನಿಸುತ್ತೆ. ಎಸ್, what, ಇಷ್ಟು ಸಾಕು ಅಂತ ಅನ್ಕೋತೀನಿ. ಸ್ವಲ್ಪ ನನ್ನ ಮಗ ಬಂದು ಕರೆದ, ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟ್ರ್ಯಾಕ್ಟ್ ಆಯಿತು ನೋಡಿ. ಸ್ವಲ್ಪ ಲಿಕ್ವಿಡೇಷನ್ ಬೇಕು ಅಂದರೆ ನೀವು ನೀರು ಹಾಕೋಬೋದು, ನೋ ಪ್ರಾಬ್ಲಮ್. ಸೊ ಈಗ ಇದನ್ನ ನಾನು ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. Keep on watching. ನೋಡಿ ಫ್ರೆಂಡ್ಸ್, ನನ್ನ ಈ ಒಂದು the best effective hair pack ready ಇದೆ. ನಾನೀಗ ಇದನ್ನ ಅಪ್ಲೈ ಮಾಡ್ಕೋತೀನಿ. ಈ ಹಿಂದಿನ ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ, ಹೇರ್ ಪ್ಯಾಕ್ ಏನಾದರೂ ಹಚ್ಕೋಬೇಕು ಅಂದರೆ ನೀವು ಆಯಿಲಿಂಗ್ ಮಾಡ್ಕೊಳ್ಳೇಬೇಕು ಅಂತ. ನಮ್ಮ ಮನೆಯಲ್ಲಿ ಮಾಡಿರುವಂಥ ಆಯಿಲ್, ನಮ್ಮ ಮಮ್ಮಿ ಇಟ್ಟಿರುವಂಥ ಆಯಿಲೇ ನಾನು ಅಪ್ಲೈ ಮಾಡೋದು. ಅದರ ರೆಸಿಪಿ ಹೇಗೆ ಆ ಒಂದು ಮನೆಯಲ್ಲೇ ಹೇರ್ ಆಯಿಲ್ ಮಾಡ್ಕೊಳ್ಳೋದು ಅಂತ ನೀವು ಯಾರಾದರೂ ಕಾಮೆಂಟ್ ಸೆಕ್ಷನ್ ಬಂದು ಕೇಳಿದ್ರೆ ಖಂಡಿತವಾಗಿಯೂ ನಾನು ಕಮಿಂಗ್ ಎಪಿಸೋಡ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಆಯಿಲಿಂಗ್ ಆಗಿದೆ, ಈಗ ನಾನು ಹಚ್ಕೊಳ್ತಾ ಇದ್ದೀನಿ.
ಈ ಒಂದು ನೀಮ್ ಪೌಡರ್ ಇದೆಯಲ್ಲ, ಈ ನೀಮ್ ಪೌಡರ್ ತಲೆಗೆ ತುಂಬಾ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಪೌಡರ್. ಅದರ ಒಂದು ಗುಣಲಕ್ಷಣಗಳು ಹಾಗೆ ಇರೋದು. ಕೂದಲಿಗೆ ಸರ್ವತೋಮುಖವಾಗಿ ಇದು ತುಂಬಾ ಒಳ್ಳೆಯದು. ಸೊ ಇದನ್ನು ನಾವು ಹೇರ್ ಫಾಲಿಕಲ್ಸ್ಗೆ ಹಚ್ಕೊಳ್ತಾ ಇದ್ದೀನಿ, ಅಂದರೆ ಬುಡಕ್ಕೆ ಹಚ್ಕೊಳ್ತಾ ಇದ್ದೀನಿ ಸ್ಕ್ಯಾಲ್ಪ್ಗೆ. ಇದರಿಂದ ಏನಾಗುತ್ತೆ ಅಂದರೆ, ಇದು ನಮ್ಮ ತಲೆ ಬುರುಡೆಯಲ್ಲಿ ಏನಿರುತ್ತೆ ರಕ್ತ, ಆ ರಕ್ತ ಸಂಚಾರನ ಇದು ಬೂಸ್ಟಪ್ ಮಾಡುತ್ತೆ ಈ ನಮ್ಮ ನೀಮ್ ಪೌಡರ್. ಹಾಗೂ ತಲೆಯಲ್ಲಿ ಏನಾದರೂ ಮಕ್ಕಳಿಗೆ ಹೇನಿನ ಸಮಸ್ಯೆ ಇದ್ದರೆ, ಈ ಒಬ್ವಿಯಸ್ಲಿ ಇದು ನೀಮ್ ಅಂದರೆ ವಿಷ ಅಲ್ವಾ, ಆ ಹೇನಿನ ಸಮಸ್ಯೆಯನ್ನು ಕೂಡ ಇದು ಖಂಡಿತವಾಗಿಯೂ ಒಂದೇ ಯೂಸೇಜಲ್ಲಿ ಸಂಪೂರ್ಣವಾಗಿ ದೂರ ಮಾಡುತ್ತೆ. ಅಂದರೆ ಕೂದಲಲ್ಲಿ ಮತ್ತು ಒಂದು ವೇಳೆ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಅದನ್ನು ಕೂಡ, ಕೂದಲು ಇಚಿಂಗ್ ಆಗ್ತಿರುತ್ತೆ, ಕೂದಲು ಉದುರ್ತಾ ಇರುತ್ತೆ, ಆ ಒಂದು ಪ್ರಾಬ್ಲಮಿಂದ ಕೂಡ ನಾವು ದೂರ ಆಗ್ಬೋದು. ಯಾವಾಗ ಈ ಒಂದು ನೀಮ್ ಪೌಡರ್ ಹಾಗೂ ನಿಂಬೆಹಣ್ಣಿನ ರಸದ ಮಿಶ್ರಣ ಏನಿದೆ ಅದು ನಮ್ಮ ಕೂದಲಿಗೆ ಹೋಗುತ್ತೋ, ಈ ಒಂದು ಬುರುಡೆಗೆ ಹೋಗುತ್ತೋ, ಆಗ ಏನು ಮಾಡುತ್ತೆ, ಇದು ರಕ್ತ ಸಂಚಾರವನ್ನು ಜಾಸ್ತಿ ಮಾಡುತ್ತೆ ಅಂತ ನಾನು ನಿಮ್ಗೆ ಹೇಳಿದೆ. ಆ ರಕ್ತ ಸಂಚಾರ ಜಾಸ್ತಿ ಆಗ್ತಾ ಆಬ್ವಿಯಸ್ಲಿ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ, ಕೂದಲು ಉದುರೋ ಸಮಸ್ಯೆಯಿಂದ ಕೂಡ ನಾವು ಪಾರಾಗಬಹುದು. It's a must use hair pack ಅಂತಲೇ ಹೇಳ್ತೀನಿ. ನಾನೀಗಾಗ ಹೇಳಿರೋ ಹಾಗೆ ನಿಮಗೆ ಆನ್ಲೈನ್ ಶಾಪಿಂಗ್ ಮಾಡಿದ್ರೆ ಈ ರೀತಿ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ನೀಮ್ ಪೌಡರ್ ಸಿಕ್ಕೋಗುತ್ತೆ. ಗ್ರಂಥಿ ಅಂಗಡಿಯಲ್ಲಿ ಕೂಡ ನೀವು ಹೋಗಿ ತೊಗೊಂಬರ್ಬೋದು. ಇಲ್ಲ ನಮ್ಮ ಮನೆ ಹತ್ರನೇ ಒಂದು ಬೇವಿನ ಮರ ಇದೆ ಅಂತ ಅನ್ನೋರು ಧಾರಾಳವಾಗಿ ನೀವು ಆ ಬೇವಿನ ಮರದ ಎಲೆಗಳ ಏನು ತೊಗೊಂಬರ್ತಿರಲ್ಲ ಎಲೆಗಳು, ಅದನ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸ್ಕೊಂಡು ನೀವು ಪೌಡರ್ ಮಾಡ್ಕೊಂಡು ಇಟ್ಕೋಬೋದು. ಆವಾಗ ವರ್ಷ ಪೂರ್ತಿ ಅದನ್ನ ಯೂಸ್ ಮಾಡ್ಬೋದು. ಇಲ್ಲದೇ ಇದ್ದರೆ ಆ ಹಸಿ ಬೇವಿನ ಎಲೆಗಳನ್ನೇ ನೀವು ವಾಶ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಈ ರೀತಿ ಕೂಡ ನೀವು ಯೂಸ್ ಮಾಡಬಹುದು. ಖಂಡಿತವಾಗಿಯೂ ಏನು ಸಮಸ್ಯೆ ಆಗಲ್ಲ. ಕೂದಲಲ್ಲಿ ಈ ಬುರುಡೆಗಳಲ್ಲಿ ಏನೇ ಗುಳ್ಳೆ ಆಗಿದ್ರೂ ಕೂಡ, ಕೆಲವು ಒಂದು ಶಕೆ ಗುಳ್ಳೆ ಆಗಿರುತ್ತೆ, ಕೆರೆತ ಆಗ್ತಿರುತ್ತೆ, ಇಚಿಂಗ್ ಆಗ್ತಿರುತ್ತೆ, ಅದೆಲ್ಲ ಕೂಡ ಈ ಒಂದು ನೇಮ್ ಪೌಡರ್ ಪ್ಯಾಕಿಂದ ನಾವು ಆ ಎಲ್ಲ ಸಮಸ್ಯೆಗಳಿಂದ ಪಾರಾಗ್ಬೋದು. ಓಕೆನಾ? ನೀವು ಬುರುಡೆ ಹಚ್ಕೊಂಡ್ರೆ ಮಾತ್ರ ಸಾಕೇ ಸಾಕು, ಕೂದಲು ಎಂತಿ ಕೂದಲಿಗೆ ಹಚ್ಕೊಳ್ಳುವಂತಹ ಅವಶ್ಯಕತೆಯೂ ಇಲ್ಲ.
ಸರ್ವತೋಮುಖವಾಗಿ ಹೆಲ್ಪ್ ಮಾಡುತ್ತೆ ಹಾಗೂ ಬೆನಿಫಿಟ್ ಸಿಗುತ್ತೆ ಈ ಒಂದು ನೀಮ್ ಪೌಡರಿಂದ. ನಮಗೆ ನಿಂಬೆಹಣ್ಣಿನ ರಸ ಅಂದರೆ ಗೊತ್ತೇ ಗೊತ್ತು, ಅದು ನಮಗೆ ಡ್ಯಾಂಡ್ರಫ್ ದೂರ ಮಾಡುತ್ತೆ, ಕೂದಲಿಗೆ ತುಂಬ ಒಳ್ಳೆಯದು, ಕೂದಲು ಉದುರೋ ಸಮಸ್ಯೆ ಕೂಡ ಪಾರು ಮಾಡುತ್ತೆ. ಇನ್ನು ಇದೆರಡರ ಮಿಶ್ರಣ ಯಾವ ರೀತಿ ಕೆಲಸ ಮಾಡ್ಬೋದು ಅಂತ ಜಸ್ಟ್ ಇಮ್ಯಾಜಿನ್. ಎಸ್, ಆಗಿ ಹೋಯಿತು. ಎಸ್, ಈಗ ನಾನು ಕೂದಲನ್ನ ಟೈ ಅಪ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 1 ಅವರಿಂದ 1.5 ಗಂಟೆ ತನಕ, 1 to 1.5 hour ನೀವು ಹಾಗೆ ಬಿಟ್ಬಿಟ್ಟು ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಇದನ್ನ ನೀವು ವಾಶ್ ಆಫ್ ಮಾಡ್ಕೊಂಡ್ಬಿಡ್ಬೋದು. ಗಮನಾರ್ಹವಾದ ರಿಸಲ್ಟ್ ಒಂದೇ ಫಸ್ಟ್ ಯೂಸೇಜಲ್ಲಿ ನೀವು ಕಾಣ್ತೀರಿ, ಓಕೆನಾ? ನಾನು ಹೇಳಿರೋ ಹಾಗೆ ನಾನು ತಲೆ ಸ್ನಾನ ಮಾಡಿದ ನಂತರ ಬಂದು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಂಗೆ ರಿಸಲ್ಟ್ ಸಿಕ್ಕಿದೆ ಅಂತ. ಸೊ ನೀವು ಧಾರಾಳವಾಗಿ ಇದರ ಒಂದು ಬೆನಿಫಿಟ್ಸ್ನ ಪಡ್ಕೋಬಹುದು. ಸೊ ಮತ್ತೆ ಕಾಣ್ತೀನಿ ತಲೆ ಸ್ನಾನ ಮಾಡ್ಕೊಂಡ ನಂತರ. Keep on watching and don't forget to subscribe my channel, Lekha Priya's Multi Purpose Channel. Take care. Friends, ನಾನು ತಲೆ ಸ್ನಾನ ಮಾಡ್ಕೊಂಬಂದೆ. ಲಿಟ್ರಲಿ ನನ್ನ ಕೂದಲು ಎಷ್ಟು ಫ್ರೆಶ್ ಫೀಲ್ ಆಗ್ತಿದೆ ಅಂದರೆ ಅಷ್ಟು ಚೆನ್ನಾಗಿ ಫ್ರೆಶ್ ಫೀಲ್ ಆಗ್ತಿದೆ ನನಗೆ. ಒಂದು ಎಳೆ ಕೂಡ ಕೂದಲು ಉದುರ್ತಾನೆ ಇಲ್ಲ ನನಗೆ. ನೀವು ಕಾಣ್ತಾ ಇರ್ಬೋದು ನೋಡಿ, ಆರಾಮಾಗಿ ನಾನು ತುಂಬ ಚೆನ್ನಾಗಿ ಫೀಲ್ ಆಗ್ತಿದೆ ನನಗೆ. ಹೇರ್ ಇಚ್ಚಿಂಗ್ ಇಲ್ಲ, ಸ್ಕ್ಯಾಲ್ಪ್ ಇಚ್ಚಿಂಗ್ ಇಲ್ಲ, ಹೇರ್ ಫಾಲ್ಸ್ ಇಲ್ಲ, ಎಂಥದ್ದು ಇಲ್ಲ, ಓಕೆನಾ? ಬೇಬಿ ಹೇರ್ಸ್ ಇರ್ತಾವಲ್ಲ, ಅದು ಕೂಡ ಇಲ್ಲ, ಬೇಬಿ ಹೇರ್ಸ್ ಕೂಡ ಕಾಣ್ತಾ ಇಲ್ಲ. ಸೊ ನೀವು ಇವತ್ತು ಇದನ್ನ ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, you all take care. Try my hacks and tips and remedies. ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ, ನಿಮ್ಮ ಪೇರೆಂಟ್ಸ್ನ ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ಬಾಯ್.